ಕೇಂದ್ರ ಸಚಿವ HD Kumaraswamy ಮೂರು ರೀತಿ ಬದಲಾದಂತೆ ಕಾಣಿಸ್ತಾ ಇದೆ. ಬಿಜೆಪಿ ಹೈಕಮಾಂಡ್ ನಾಯಕರನ್ನ ಗುಡ್ ಬುಕ್ಸ್ ನಲ್ಲಿ ಇಟ್ಕೊಂಡು ವರ್ಕೌಟ್ ಮಾಡಿಕೊಳ್ಳುವಂತಹ ಲೆಕ್ಕಾಚಾರ ಕುಮಾರಸ್ವಾಮಿ ಅವ್ರದ್ದು ಇರಬಹುದು. ಇದು ಒಂಥರ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರಿಗೆ ಟಕ್ಕರ್ ಕೊಡುವಂತಹ ತಂತ್ರಗಾರಿಕೆ. ಮುಂದಿನ ಚುನಾವಣೆಗೆ ಕುಮಾರಸ್ವಾಮಿ ಈಗಿನಿಂದನೇ ಲೆಕ್ಕಾಚಾರ. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಪ್ರತಿ ಸಲ ದೆಹಲಿಯಿಂದ ಬೆಂಗಳೂರಿಗೆ ಬಂದಾಗ ಕೇಂದ್ರ ಸಚಿವ HD Kumaraswamy ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ DK Shivakumar ಮೇಲೆ ವಾಗ್ದಾಳಿಯನ್ನ ನಡೆಸ್ತಾ ಇದ್ರು. ಆದರೆ ಈಗ ಸ್ವಲ್ಪ ಬದಲಾಗಿದ್ದಾರೆ, ಮೃದು ಧೋರಣೆ ತೆಳೆದಿದ್ದಾರೆ. ಯಾವ ಕಾರಣಕ್ಕೋಸ್ಕರ ಕುಮಾರಸ್ವಾಮಿ ಅವರು ದಿಢೀರನೆ ಈ ತರ ಬದಲಾದರು, ಸಿದ್ದರಾಮಯ್ಯ ಮತ್ತು DK Shivakumar ಬಗ್ಗೆ ಮೃದು ಧೋರಣೆಯನ್ನ ತಿಳಿದಿದ್ದಾರೆ ಅನ್ನುವಂಥದ್ದು ರಿಯಲಿ ಇಂಟ್ರೆಸ್ಟಿಂಗ್. ಆ ಕಾರಣಕ್ಕೋಸ್ಕರ ವಿಡಿಯೋ ಮಾಡ್ತಿದ್ದೀನಿ, ಕಡೆವರೆಗೂ ವಿಡಿಯೋ ನೋಡಿ. ಜೊತೆಗೆ ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡಿ. ವೀಕ್ಷಕರೇ, ಮಾಜಿ ಮುಖ್ಯಮಂತ್ರಿ ಹಾಗೂ ಹಾಲಿ ಕೇಂದ್ರ ಸಚಿವ HD Kumaraswamy ಅವರು ಮೂರು ರೀತಿ ಬದಲಾದಂತೆ ಕಾಣಿಸ್ತಾ ಇದ್ದಾರೆ. ಒಂದು, ತಮ್ಮ ಇಲಾಖೆ ಕಡೆಗೆ ಸಂಪೂರ್ಣವಾಗಿ ಗಮನ ಹರಿಸೋದು. ಎರಡನೇದು, JDS ಪಕ್ಷದ ಸಂಘಟನೆಗೆ ಒತ್ತು ಕೊಡೋದು, ಅದು ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರ ಮೂಲಕ. ಮೂರನೇದು, it's really interesting. ಅದೇನಪ್ಪಾ ಅಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು DK Shivakumar ಅವ್ರ ಬಗ್ಗೆ ಇಷ್ಟು ದಿನ ಜಿದ್ದಿಗೆ ಬಿದ್ದಂತೆ ಮಾತನಾಡ್ತಿದ್ದಾರಲ್ಲ ಕುಮಾರಸ್ವಾಮಿ ಅವರು, ಅದರಲ್ಲಿ ಸ್ವಲ್ಪ ಬದಲಾವಣೆಯನ್ನ ಮಾಡ್ಕೊಂಡಿದ್ದಾರೆ, ಮೃದು ಧೋರಣೆಯನ್ನ ತಳೆದಿದ್ದಾರೆ. ಈ ಮೂರು ಸಂಗತಿಗಳನ್ನ ಒಂದೊಂದಾಗಿ ವಿವರಿಸ್ತಾ ಹೋಗ್ತೀನಿ, ಕಡೆವರೆಗೂ ವಿಡಿಯೋ ನೋಡಿ. ಮೊದಲನೇದಾಗಿ ಅವರ ಇಲಾಖೆ, ಬೃಹತ್ ಕೈಗಾರಿಕಾ ಇಲಾಖೆಯ ಬಗ್ಗೆ ಗಮನ ಹರಿಸೋದು. ಯಾಕಪ್ಪ ಅಂದ್ರೆ ಅವರು ಕೇಂದ್ರದ ಕೈಗಾರಿಕಾ ಸಚಿವರಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಮನಸ್ಸನ್ನ ಗೆಲ್ಲಬೇಕು ಅಂತ ನಿರ್ಧಾರ ಮಾಡಿದ್ದಾರಂತೆ. ಮೋದಿ ಅಷ್ಟೇ ಅಲ್ಲ, ಅಮಿತ್ ಶಾ ಅವರಿಗೂ ಇಂಪ್ರೆಸ್ ಆಗಬೇಕು ಅನ್ನುವಂಥ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ಆರಂಭಿಸಿದರಂತೆ, ಅಥವಾ ಅಂತ ಚಿಂತನೆಯನ್ನ ಮಾಡ್ತಾ ಇದ್ದಾರಂತೆ. ಮೋದಿ ಮತ್ತು ಅಮಿತ್ ಶಾ ಇಬ್ಬರನ್ನೂ ಕೂಡ ಗುಡ್ ಬುಕ್ಸ್ ನಲ್ಲಿ ಇಟ್ಕೊಂಡ್ರೆ ಮುಂದಿನ ಚುನಾವಣಾ ಸಂದರ್ಭದಲ್ಲಿ JDS ಹೆಚ್ಚಿನ ಸೀಟುಗಳನ್ನ ಪಡ್ಕೊಳ್ಬಹುದು ಅನ್ನುವಂಥ ಲೆಕ್ಕಾಚಾರದ ಮೇಲೆ ಮೊದಲಿಗೆ ತಮ್ಮ ಇಲಾಖೆ ಕಡೆಗೆ ಗಮನ ಕೊಡಬೇಕು ಅಂತ ಅಂದ್ಕೊಂಡಿದ್ದಾರಂತೆ ಕುಮಾರಸ್ವಾಮಿ. ಯಾಕೆ ಈಗಲೇ ಸೀಟಿನ ಲೆಕ್ಕಾಚಾರ ಅಂತಂದ್ರೆ ಇನ್ನೊಂದು ಬೆಳವಣಿಗೆ ಆಗ್ತಾ ಇದೆ ಬಿಜೆಪಿನಲ್ಲಿ. ಏನಪ್ಪಾ ಅಂತಂದ್ರೆ ಯಡಿಯೂರಪ್ಪ ಮತ್ತು ವಿಜಯೇಂದ್ರ JDS ಸಹವಾಸ ಸಾಕು, ಬೇಡ, ಅದರ ಅಗತ್ಯ ಇಲ್ಲ ಅನ್ನುವಂಥ ಮಾಹಿತಿಯನ್ನ ಹೈಕಮಾಂಡ್ಗೆ ನೀಡ್ತಿದ್ದಾರಂತೆ. ಅದೇ ಕಾರಣಕ್ಕೋಸ್ಕರವೇ ಈಗ ಬಿಜೆಪಿ ಮತ್ತು JDS ಮೈತ್ರಿಯಲ್ಲೂ ಕೂಡ ಸಣ್ಣದಾಗಿ ಬಿರುಕು ಶುರುವಾಗಿದೆ ಅನ್ನುವಂಥ ಮಾಹಿತಿಗಳು ಕೂಡ ಸಿಗ್ತಿದ್ದಾವೆ. ಇದರ ಸುಳಿವು ಕುಮಾರಸ್ವಾಮಿ ಅವ್ರಿಗೆ ಸಿಕ್ಕೇ ಸಿಕ್ಕಿರುತ್ತೆ. ಅದಕ್ಕೋಸ್ಕರ ಅವರು ರಾಜ್ಯ ಬಿಜೆಪಿ ನಾಯಕರನ್ನ ಬಿಟ್ಟು ಹೈಕಮಾಂಡ್ ನಾಯಕರ ಮೂಲಕ ಆಪರೇಟ್ ಮಾಡ್ತಾ ಇದ್ದಾರೆ. ಹೈಕಮಾಂಡ್ ನಾಯಕರ ಮನವೊಲಿಸ್ಕೊಂಡ್ರೆ ಆಗ ರಾಜ್ಯ ನಾಯಕರನ್ನ ಮ್ಯಾನೇಜ್ ಮಾಡ್ಬೋದು ಅನ್ನೋದು ಅವ್ರ ಲೆಕ್ಕಾಚಾರ.
ಅದಕ್ಕೋಸ್ಕರವೇ ಇಲಾಖೆ ಕಡೆ ಗಮನ ಹರಿಸಿ ಇಲಾಖೆ ಮುಖಾಂತರ ಮೋದಿ, ಅಮಿತ್ ಶಾ ಅವರ ಮನಗೆದ್ದು ಮುಂದಿನ ಸಲ ಹೆಚ್ಚಿನ ಸೀಟುಗಳನ್ನ ಪಡ್ಕೊಳ್ಬೇಕು. ಯಾಕೆ ಹೆಚ್ಚಿನ ಸೀಟುಗಳನ್ನು ಪಡ್ಕೊಳ್ಬೇಕು ಅಂತಂದ್ರೆ, BJP ನೆರವಿನಿಂದ ಹೆಚ್ಚಿನ ಸೀಟನ್ನು ಗೆದ್ರೆ ಆಗ ಆಬ್ವಿಯಸ್ಲಿ ಬಾರ್ಗೇನಿಂಗ್ ಪವರ್ ಜಾಸ್ತಿ ಆಗುತ್ತೆ, ಮತ್ತು ತಾವು ನಿರ್ಣಾಯಕ ಪಾತ್ರವನ್ನು ವಹಿಸಬಹುದು. ಎಲ್ಲಕ್ಕಿಂತ ಮುಖ್ಯವಾಗಿ ಪುತ್ರ ನಿಖಿಲ್ ಕುಮಾರಸ್ವಾಮಿಗೆ ರಾಜಕೀಯವಾಗಿ ಒಂದು ಅವಕಾಶವನ್ನು ಕಲ್ಪಿಸ್ಕೊಡ್ಬೋದು, ಅಧಿಕಾರದ ಅವಕಾಶವನ್ನು ಕಲ್ಪಿಸ್ಕೊಡ್ಬೋದು ಅನ್ನೋ ಲೆಕ್ಕಾಚಾರ ಕುಮಾರಸ್ವಾಮಿ ಅವ್ರದ್ದು ಅಂತ ಹೇಳಲಾಗ್ತಿದ್ದಾರೆ. ಅದಕ್ಕೋಸ್ಕರವೇ ಅವರು ಇಲಾಖೆ ಕಡೆಗೆ ಸಂಪೂರ್ಣವಾಗಿ ಗಮನ ಹರಿಸ್ತಾ ಇದ್ದಾರಂತೆ. ಇನ್ನೊಂದು ಸಣ್ಣ ಅಪ್ಡೇಟ್ ಏನಂದ್ರೆ, ಒಂದೊಮ್ಮೆ ಕುಮಾರಸ್ವಾಮಿಯವರ ಕಾರ್ಯಶೈಲಿಯ ಬಗ್ಗೆ ಮೋದಿಗೆ ಅತೃಪ್ತಿ ಏನಾದ್ರು ಇದ್ರೆ ಮುಂದೆ ನಡೆಯುವಂಥ ಸಚಿವ ಸಂಪುಟದ ಪುನರಚನೆ ಸಂದರ್ಭದಲ್ಲಿ ಇವರೇನು ಸಂಪುಟದಿಂದ ಡ್ರಾಪ್ ಮಾಡಲ್ಲ, ಆದರೆ ಖಾತೆ ಬದಲಾಗುವಂಥ ಸಂಭವ ಇರುತ್ತೆ. ಒಂದ್ಸಗೇನು ಹೊಸ ಖಾತೆ ಅಂದರೆ ಹೊಸ ಥರದ ಸವಾಲುಗಳು ಇರ್ತವೆ. ಆ ಕಾರಣಕ್ಕೋಸ್ಕರ ಇದನ್ನೇ ಕರೆಕ್ಟಾಗಿ ಮಾಡಬೇಕು, ಚೆನ್ನಾಗಿ ಮಾಡಬೇಕು, ಅವರನ್ನು ಮನವೊಲಿಸ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಆ ಕಡೆ ಗಮನ ಹರಿಸ್ತಿದ್ದಾರಂತೆ. ಇದು ನಂಬರ್ 1. ನಂಬರ್ 2, JDS ಸಂಘಟನೆ. ಇದು ಮೊದಲ ವಿಷಯಕ್ಕೆ ಸ್ವಲ್ಪ ತಳುಕಾಕೊಂಡಿದೆ. ಏನಂದ್ರೆ, ಈಗ ಯಡಿಯೂರಪ್ಪ ಮತ್ತು ವಿಜಯೇಂದ್ರ JDS ಸಹವಾಸ ಬೇಡ, ಹಿಂದೆ ನಮಗೆ ಅವರು ಬೆನ್ನಿಗೆ ಚೂರಿ ಹಾಕ್ತಂಥವ್ರು, ವಚನ ಭ್ರಷ್ಟರು, ಅವರು ನಂಬಿಕೆಗೆ ಅರ್ಹರಲ್ಲ ಅನ್ನೋ ರೀತಿಯಲ್ಲಿ ಒಂದು ರಿಪೋರ್ಟನ್ನು ಕೊಟ್ಟಿದ್ದಾರೆ. ಪದೇ ಪದೇ ಆ ಥರದ ಮಾಹಿತಿಗಳನ್ನು, ಸಂದೇಶಗಳನ್ನು ಹೈಕಮಾಂಡ್ಗೆ ರವಾನೆ ಮಾಡ್ತಿದ್ದಾರೆ. ಜೊತೆಗೆ ಈಗೇನಾದ್ರು ಚುನಾವಣೆ ಆದರೆ BJPನೇ ಅಧಿಕಾರಕ್ಕೆ ಬರುತ್ತೆ, JDSನ ಹಂಗು ಬೇಕಾಗಿಲ್ಲ ಅನ್ನುವ ರೀತಿಯ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರಂತೆ. ಆದರೆ ಹೈಕಮಾಂಡ್ ಲೆಕ್ಕಾಚಾರ ಬೇರೆ ಬಿಡಿ. JDS ಬಗ್ಗೆ ಯಡಿಯೂರಪ್ಪ ಮತ್ತು ವಿಜಯೇಂದ್ರಗೆ ಅಷ್ಟಕ್ಕಷ್ಟೇ ಅನ್ನುವಂಥ ಮಾಹಿತಿ ಅರಿತಿರುವಂತಹ ಕುಮಾರಸ್ವಾಮಿ, ಮೊದಲು ನಾವು ನಮ್ಮ ಮನೆಯನ್ನ ಸರಿಪಡಿಸ್ಕೊಳ್ಬೇಕು, ತಮ್ಮ ಸಂಘಟನೆಯನ್ನ ಸರಿಪಡಿಸ್ಕೊಳ್ಬೇಕು, ಪಕ್ಷದ ನೆಲೆಯನ್ನು ವಿಸ್ತರಿಸ್ಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಈಗಲಿಂದನೇ ಸಂಘಟನೆಗೆ ಒತ್ತು ಕೊಡ್ತಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಹೇಗೆ ಅಂದರೆ, ನಿಖಿಲ್ ಕುಮಾರಸ್ವಾಮಿ ಮೂಲಕ ಅವರು ಆಪರೇಟ್ ಮಾಡ್ತಿದಾರಂತೆ. ಇದರಲ್ಲಿ ಒನ್ಸ್ ಅಗೇನ್ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಹೇಗಾದ್ರೂ ಮಾಡಿ ಪೊಲಿಟಿಕಲಿ ಎಸ್ಟಾಬ್ಲಿಷ್ ಮಾಡಬೇಕು ಅನ್ನೋ ಲೆಕ್ಕಾಚಾರ ಇದ್ದೇ ಇರುತ್ತೆ. ಅದ್ರ ಜೊತೆಗೆ ಈಗ ಏನಾದರೂ ಅಂದರೆ ಸಂಪೂರ್ಣವಾಗಿ ಪಕ್ಷ ಸಂಘಟನೆಗೆ ಕೆಲಸ ಮಾಡದೇ ಇದ್ದರೆ, ಚುನಾವಣೆ ಬಂದಾಗ ನಾವು ಜನರ ಬಳಿಗೆ ಹೋದರೆ ಆಗ JDSಗೆ ಹೆಚ್ಚು ಲಾಭ ಆಗಲ್ಲ, BJP ಜೊತೆ ಮೈತ್ರಿ ಇರಲಿ ಇಲ್ಲದೆ ಇರಲಿ ಹೆಚ್ಚು ಲಾಭ ಆಗಲ್ಲ. ಅದ್ರ ಬದಲಿಗೆ ಈಗಲಿಂದನೇ ಏನಾದರೂ ಜನರ ಬಳಿಗೆ ಹೋದರೆ ಹೆಚ್ಚು ಲಾಭ ಆಗ್ಬೋದು. ಎಲ್ಲಕ್ಕಿಂತ ಹೆಚ್ಚಾಗಿ ನಿಖಿಲ್ ಕುಮಾರಸ್ವಾಮಿ ಅವರು ಪೊಲಿಟಿಕಲಿ ಎಸ್ಟಾಬ್ಲಿಷ್ ಆಗಲಿಕ್ಕೆ ಅನುಕೂಲ ಆಗ್ಬೋದು ಅನ್ನೋ ಕಾರಣಕ್ಕೋಸ್ಕರ ಅವ್ರ ಕಡೆಯಿಂದ ಯಾತ್ರೆಯನ್ನು ಮಾಡಿಸ್ತಿದ್ದಾರೆ, ಮತ್ತೊಂದನ್ನು ಮಾಡಿಸ್ತಿದ್ದಾರೆ. ಮತ್ತು ಪಕ್ಷದ ಎಲ್ಲ ಉಸ್ತುವಾರಿಯನ್ನು ಆಲ್ಮೋಸ್ಟ್ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಕೊಟ್ಟಿದ್ದಾರೆ. ಮೂರನೇದು ನಾನು ಆಗಲೇ ಹೇಳ್ದಂಗೆ ಬಹಳ ಇಂಟ್ರೆಸ್ಟಿಂಗ್ ಆದಂಥದ್ದು ಏನಂದರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ DK Shivakumar ಬಗ್ಗೆ ಮೃದು ಧೋರಣೆ ತಳೆದಿರೋದು. ಯಾಕಪ್ಪ ಅಂದರೆ, ಈಗ ನೋಡಿ, ಒಂದ್ ಸೆಕೆಂಡ್ ಮೊದಲೆರಡು ವಿಷಯಕ್ಕೆ ಇದು ಕೂಡ ಲಿಂಕ್ ಆಗುತ್ತೆ.
ಅಲ್ಟಿಮೇಟ್ಲಿ ಈಗ ಏನೇ ಮಾಡಿದ್ರು ಕೂಡ ಸರ್ಕಾರ ಈಗೇನು ಬದಲಾಗಲ್ಲ. ಸಿದ್ದರಾಮಯ್ಯ ಅವ್ರು ಏನಾಗ್ತಾರೋ ಅಥವಾ DK Shivakumar ಏನಾಗ್ತಾರೋ ಅನ್ನೋದು ಕುಮಾರಸ್ವಾಮಿ ಅವ್ರಿಗೆ ಮುಖ್ಯ ಅಲ್ಲ. ಕುಮಾರಸ್ವಾಮಿ ಅವ್ರಿಗೆ ಮುಖ್ಯವಾಗಿರೋದೇನು ಅಂತಂದ್ರೆ, ಮೊದಲನೇದಾಗಿ JDS ಹೆಚ್ಚು ಸೀಟುಗಳನ್ನು ತೆಗೆದುಕೊಳ್ಬೇಕು, ಎರಡನೇದಾಗಿ ಹೆಚ್ಚು ಸೀಟುಗಳನ್ನ ಗೆಲ್ಲಬೇಕು ಮತ್ತು ಸರ್ಕಾರ ರಚನೆ ಮಾಡುವಂಥ ಸಂದರ್ಭದಲ್ಲಿ ನಿರ್ಣಾಯಕ ಪಾತ್ರವನ್ನ ವಹಿಸಬೇಕು ಅಂತ. ಅದಕ್ಕೆ ಪಕ್ಷ ಸಂಘಟನೆಯನ್ನ ಮಾಡಬೇಕು. ಪಕ್ಷ ಸಂಘಟನೆ ಮಾಡುವಾಗ ಆಬ್ವಿಯಸ್ಲಿ ಸೋಷಿಯಲ್ ಇಂಜಿನಿಯರಿಂಗ್ ಅನ್ನೋದು ಬಹಳ ಮುಖ್ಯವಾದಂಥ ಸಂಗತಿ ಆಗುತ್ತೆ. ಈಗ ಇವರು ಇಡೀ ದಿನ ಅಥವಾ ಪ್ರತಿ ಸಲ ಬೆಂಗಳೂರಿಗೆ ಬಂದಾಗ ಸಿದ್ದರಾಮಯ್ಯ ಅವರನ್ನ ಬೈಕೊಂಡು ಓಡಾಡ್ತಾ ಇದ್ರೆ, ಏನೋ ಜಿದ್ದಿಗೆ ಬಿದ್ದಂತೆ ಅವ್ರ ಮೇಲೆ ದಾಳಿ ಮಾಡ್ತಾ ಇದ್ರೆ, ಆಬ್ವಿಯಸ್ಲಿ ಅಹಿಂದ ಸಮುದಾಯದ ಮತಗಳು ಸ್ವಲ್ಪ ದೂರ ಆಗ್ತವೆ ಅಥವಾ ಬರಲ್ಲ. ಇವ್ರಿಗೆ ದೂರ ಆಗಕ್ಕೆ ಅಂದ್ರೆ ಅವ್ರ ಜೊತೆಗೆ ಇದ್ರೆ ತಾನೇ ದೂರ ಆಗೋದು. ಅಥವಾ ಅಳಿದುಳಿದಂತಹ ಮತಗಳು ಕೂಡ ಹೊರಟೋಗ್ಬಿಡ್ತವೆ, ಬರುವಂಥ ಮತಗಳು ಬರಲ್ಲ ಅನ್ನುವ ಲೆಕ್ಕಾಚಾರ. BJP ಜೊತೆ ಈಗ ಮೈತ್ರಿ ಆಗಿರ್ಬೋದು, ಆದರೂ ಕೂಡ ಹಳೆ ಮೈಸೂರು ಭಾಗದಲ್ಲಿ JDS ಹೆಚ್ಚು ಸೀಟನ್ನು ಗೆಲ್ಲಬೇಕು ಅಂದರೆ ಒಕ್ಕಲಿಗ ಮತಗಳ ಜೊತೆಗೆ ಬೇರೆ ಬೇರೆ ಸಮುದಾಯದ ಸ್ವಲ್ಪ ಸ್ವಲ್ಪ ಮತಗಳಾದರೂ ಬರಲೇಬೇಕು. ಮುಖ್ಯವಾಗಿ ಅಲ್ಪಸಂಖ್ಯಾತ ಸಮುದಾಯದ ಮತಗಳು ಬರಬೇಕು. ಇವರು ಸಿದ್ದರಾಮಯ್ಯ ಅವ್ರಿಗೆ ಬೈದಷ್ಟು ಆ ಎಲ್ಲ ಮತಗಳು ದೂರ ಆಗ್ತಾ ಹೋಗ್ತವೆ. ಅದ್ರ ಬದಲಿಗೆ ಸುಮ್ಮನಿದ್ಬಿಡೋಣ, ಬಂದಷ್ಟು ಆ ಮತಗಳು ಬರಲಿ, ಅದು ಪಕ್ಷಕ್ಕೆ 4 ಸೀಟ್ ಜಾಸ್ತಿ ಆದರೂ ಕೂಡ ಅದು ದೊಡ್ಡ ಮಟ್ಟದ ಬೂಸ್ಟ್ ಆಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಸಿದ್ದರಾಮಯ್ಯ ಅವ್ರ ಬಗ್ಗೆ ಕೂಡ ಸಾಫ್ಟ್ ಆಗಿದ್ದಾರಂತೆ. ಇದಲ್ಲದೆ DK Shivakumar ವಿಷಯಕ್ಕೆ ಬಂದರೆ, ಈಗ DK Shivakumar ಅವ್ರಿಗೆ ಒಕ್ಕಲಿಗ ಮತಗಳ ವಿಷಯದಲ್ಲಿ ಕಳ್ಕೊಳ್ಳುವಂಥದ್ದು ಏನೂ ಇಲ್ಲ. ಅವ್ರಿಗೆ ಬಂದರೆ ಅದು ಎಕ್ಸ್ಟ್ರಾ ಬರಬೇಕಷ್ಟೇ, ಲಾಭನೇ ಹೊರತು ನಷ್ಟ ಇಲ್ಲ. ಬಟ್ ಕುಮಾರಸ್ವಾಮಿ ಅವ್ರಿಗೆ ಆಗಲ್ಲ, ನಷ್ಟ ಆಗುವಂಥ ಸಾಧ್ಯತೆ ಇರ್ತದೆ. ಒಂದು ಕಡೆ BJP ಒಂದಷ್ಟು ಮತಗಳನ್ನು ಸೆಳ್ಕೊಳ್ಳುವಂಥ ಅವಕಾಶಗಳಿರ್ತವೆ, ಇನ್ನೊಂದು ಕಡೆ ಕಾಂಗ್ರೆಸ್ ಕೂಡ ಹೆಚ್ಚಿನ ಮತಗಳನ್ನು ಸೆಳ್ಕೊಂಡ್ರೆ, ಮತ್ತು ಇವ್ರು ಪದೇ ಪದೇ DK Shivakumar ಬಗ್ಗೆ ಏನಾದ್ರು ಆರೋಪ ಮಾಡ್ತಾ, ಆಕ್ರೋಶ ವ್ಯಕ್ತಪಡಿಸ್ತಾ, ಅವರನ್ನ ಕಟಕಟೆಯಲ್ಲಿ ನಿಲ್ಲಿಸುವಂಥ ಕೆಲಸವನ್ನ ಮಾಡ್ತಾ ಇದ್ರೆ, ಅವ್ರ ಬಗ್ಗೆ ಅನುಕಂಪ ಮೂಡಿದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಒಕ್ಕಲಿಗ ಮತಗಳು ಆ ಕಡೆ ಹೊರಟೋಗ್ಬಿಡ್ಬೋದು. ಅದ್ರ ಬದಲಿಗೆ ಅವ್ರ ಜೊತೆ ಕೂಡ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡೋಣ ಅಥವಾ ಸಾಫ್ಟಾಗೇ ಇದ್ಬಿಡೋಣ, ಯಾಕೆ ಬೇಕು ಅನ್ನೋ ರೀತಿಯಲ್ಲಿ ಯಾರೋ ಗೈಡ್ ಮಾಡಿದಾರಂತೆ ಸಿದ್ದರಾಮಯ್ಯ ಮತ್ತು DK Shivakumar ಬಗ್ಗೆ ನೀವು ಈ ರೀತಿ ಇರಿ ಅಂತ ಯಾರೋ ಹಿತೈಷಿಗಳು ಗೈಡ್ ಮಾಡಿದಾರಂತೆ. ಅದರಿಂದಾಗಿ ಈಗ ಅವರು ಮೊದಲ ಥರ ಜಿದ್ದಿಗೆ ಬಿದ್ದಂಗೆ ಮಾತಾಡ್ತಿಲ್ಲ. ಅವರಾಯ್ತು, ಅವ್ರ ಕೆಲಸ ಆಯಿತು, ಬರ್ತಾರೆ ಹೋಗ್ತಾರೆ, ಅವಾಗ ಇವಾಗ ಒಮ್ಮೆ ಮಾತಾಡ್ತಾರೆ, ಬಿಟ್ಟರೆ ಮೊದಲ ರೀತಿ ಮಾತಾಡ್ತಿಲ್ಲ ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಇದು ಕೂಡ ನನಗೆ ಭಾಳ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು. ಆ ಕಾರಣಕ್ಕೋಸ್ಕರ ನಿಮಗೆ ತಿಳಿಸ್ತೆ ವೀಕ್ಷಕರೇ. ವಿಡಿಯೋ ಇಷ್ಟ ಆದರೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.